ಇನ್ನು ಸಂಘಟನೆ ಈ 18ಕ್ಕೆ ನಾಮಪತ್ರವನ್ನು ಸಲ್ಲಿಸಬೇಕು ಅಂತ ಈಗಾಗಲೇ ಪಕ್ಷ ಯೋಚನೆ ಮಾಡಿದೆ. 18ರ ನಂತರ ಎಲ್ಲರೂ ಕೂಡ ಕೂತು ಯಾರ್ಯಾರು ಈಗಾಗಲೇ ಅನೇಕ ಮುಖಂಡರುಗಳು ರಾಷ್ಟ್ರದ ಬೇರೆ ಬೇರೆ ಚುನಾವಣೆಯಲ್ಲಿ ಬ್ಯುಸಿ ಇರೋದ್ರಿಂದ ಯಾವ್ಯಾವ ಸಮಯವನ್ನು ಸಿಗುತ್ತೆ ನೋಡಿಕೊಂಡು ಕರೆತರುವಂತ ಪ್ರಯತ್ನಗಳು ಕೂಡ ಆಗುತ್ತೆ.
ಅವತ್ತಿನ ಯಾರು ಇರ್ತಾರೆ 18ನೇ ತಾರೀಕು?
ಇವತ್ತು ಸಂಜೆ ತೀರ್ಮಾನ ಆಗುತ್ತೆ. ಪಕ್ಷದ ನಮ್ಮ ಜಿಲ್ಲಾ ಅಧ್ಯಕ್ಷರು ಆ ದಿಕ್ಕಲ್ಲಿ ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ.
ಸರ್, ವಿಜೇಂದ್ರ 2 ದಿವಸ.
ತುಂಬಾ ಚೆನ್ನಾಗಿತ್ತು ಇದು. ಶಿಕಾರಿಪುರದಲ್ಲಿ ನಿನ್ನೆ ಮತ್ತೆ ಮೊನ್ನೆ 2 ದಿನ ಸುಮಾರು 16 ಸಭೆಗಳು ಆಯ್ತು. ಒಂದೊಂದು ಸಭೆಯಲ್ಲೂ ಕೂಡ 2,000 ರಿಂದ 3,000 ಜನ ಸೇರ್ತಾ ಇದ್ರು. ತುಂಬಾ ಒಳ್ಳೆ ರೀತಿಯಂತ ಒಂದು ಕಾರ್ಯಕ್ರಮಗಳು ಮತ್ತು ಬಿಸಿಲಲ್ಲೂ ಕೂಡ ಪಾಪ ದೊಡ್ಡ ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡುವಂತ ಒಂದು ಪ್ರಯತ್ನವನ್ನ ಶಿಕಾರಿಪುರ ತಾಲೂಕಿನ ಮತದಾರರು, ಕಾರ್ಯಕರ್ತರು ತುಂಬಾ ಯಶಸ್ವಿಯಾಗಿ ಮಾಡಿದ್ದಾರೆ.
ಸರ್, ವಿಜಯ್ ಸರ್, bjp.
ಪ್ರಶ್ನೆನೇ ಇಲ್ಲ. ಯಾಕೆಂದ್ರೆ ಸಂಕಲ್ಪ, ಎಲ್ಲಿಯ ಒಂದು ವಿಶ್ವಾಸ, ಗೌರವಾನ್ವಿತ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ NDA 400+, ಭಾರತೀಯ ಜನತಾ ಪಕ್ಷ 370+, ಈ ಒಂದು ಗುರಿಯನ್ನು ಇಟ್ಕೊಂಡು ನಮ್ಮ ಕಾರ್ಯಕರ್ತರು, ಸ್ವಯಂ ಸೇವಕರು ಇವತ್ತು ರಾಷ್ಟ್ರಾದ್ಯಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಬೂತ್ ಮಟ್ಟದ ಕಾರ್ಯಕರ್ತರ ಒಂದು 24x7 ಆ ರೀತಿ ಶ್ರಮವನ್ನು ಹಾಕಿ, ಯಾಕೆಂದ್ರೆ ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ನಮ್ಮ ದೇಶದ ಒಂದೊಂದು ಜೀವನ ಕೂಡ ಉಳಿಸ್ಬೇಕು ಅಂತ ಸಂಕಲ್ಪ ಮಾಡ್ತಾ ಮೋದಿಜಿಯವರಿಗೋಸ್ಕರ, ಭಾರತೀಯ ಜನತಾ ಪಕ್ಷಕ್ಕೋಸ್ಕರ ಈ ಒಂದು 25 ದಿನ ಶ್ರಮವನ್ನು ಹಾಕಿದ್ರೆ ಮತ್ತೊಮ್ಮೆ ಉಜ್ವಲ ಆದಂತ ಒಂದು ಭವಿಷ್ಯವನ್ನು ನೋಡ್ಲಿಕ್ಕೆ ದೇಶಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸವನ್ನ ಮಾಡ್ತಾರೆ. 100ಕ್ಕೆ 100 ಆ ದಿಕ್ಕಲ್ಲಿ ಯಶಸ್ಸನ್ನು ಕೂಡ ಸಾಧನೆಯನ್ನ ಮಾಡ್ತೀವಿ ನಾವು.
ಸರ್, ತಮ್ಮ ಪ್ರಚಾರ ಸರ್ ಇವತ್ತು.